ಯಾರ್ಯಾರು ಬ್ಯಾಡೋ ಅವರೆಲ್ಲರೂ ನಿಮಗೆ ಗೊತ್ತು. ಅವನು ಯಾರೋ ಹಳ್ಳಿಕಾರ್, ಏನು ಹೆಸರು ಒಂದು, ಹಾಂ, ವರ್ತೂರ್ ಸಂತೋಷ್, ಅದ್ಯಾರೋ ಶೃಂಗೇರಿ ಹುಡುಗಿ, ಹಾಂ, ಬೇಕಿತ್ತ ಅವರು ಅಂತ ನನ್ನ ಪ್ರಶ್ನೆ. ಅವ್ರು ಸರಿನೇ, ಅವರು ಬಿಗ್ ಬಾಸ್ಗೆ ಹೋಗಿದ್ದು ಸರಿ, ಅವ್ರು ಮಾಡಿದ ಸರಿ, ಆ್ಯಕ್ಟ್ ಮಾಡಿ ಸರಿ. ಅದು ನಿಮಗೆ ಬೇಕಿತ್ತ? ಸಂಗೀತ ಶೃಂಗೇರಿ, ವರ್ತೂರ್ ಸಂತೋಷು ಬೇಕಿತ್ತಾ? ನೋಡ್ತಾ ನೋಡ್ತಾ ಆಗೋಗಿದೆ, ಹಾಂ, ಶಾನೆ ಪಿರುತಿ. ಇಲ್ಲಿ ರಾಯಚೂರಿನವ್ರಿಗೆ ಇನ್ನೂ ಒಂದಿಷ್ಟು ಆ್ಯಡ್ ಆಗಿರುತ್ತೆ, ಅದೇನೋ ಹಿಂಗೆ ಹಿಂಗೆ ಮಾಡ್ತಾರಲ್ಲ, ಇಲ್ಲ ಇದಾರು ಗೊತ್ತಾ, ಕುರ್ಚಿನ ಮಡ್ತಾ ಪೆಟ್ಟಿ, ಹಾಂ ಹಾಂ ಗೊತ್ತು. ಎವ್ರಿಥಿಂಗ್ ಎಲ್ಲ ತುಂಬ್ಕೊಂಬಿಡಿದಿರ ತಲೆಯಲ್ಲಿ. ನೋಡೋದು ಸಿಕ್ಕಾಪಟ್ಟೆ ನೋಡ್ತಾ ಇದ್ದೀರಾ, ಕೇಳೋದು ಸಿಕ್ಕಾಪಟ್ಟೆ ಕೇಳ್ತಾ ಇದ್ದೀರಾ, ಥಿಂಕ್ ಮಾಡೋದು ಸಿಕ್ಕಾಪಟ್ಟೆ ಮಾಡ್ತಾ ಇದ್ದೀರಾ. ಇನ್ ಸಕ್ಸಸ್ ಬಾ ಅಂದ್ರೆ ಎಲ್ಲಿಂದ ಬರುತ್ತೆ? ಸಕ್ಸಸ್ ಬರಬೇಕು ಅಂದ್ರೆ ಸಿಕ್ಕಾಪಟ್ಟೆ ನೋಡೋದು, ಸಿಕ್ಕಾಪಟ್ಟೆ ಕೇಳೋದು, ಸಿಕ್ಕಾಪಟ್ಟೆ ಥಾಟ್ ಮಾಡಬಾರ್ದು. ಸರ್, ನೀವು ನಮಗೆಲ್ಲ ಕಾಮಿಡಿ ಮಾಡಿ ನಗ್ಸಿ ಚಪ್ಪಾಳೆ ತಗೊಂಬಿಟ್ರಿ, ಕುರ್ಚಿನ ಮಡ್ತ ಪೆಟ್ಟಿ ಹೇಳ್ತೀರಂದ್ರೆ ನಿಮಗೂ ಗೊತ್ತಲ್ಲ ಅದು ಅಂತಿರ್ತಾರೆ ಕೆಲವರು. ಇಲ್ಲಿ ನೋಡ್ತಾ ನೋಡ್ತಾ ಆಗೋಗಿದೆ, ನಿಮಗೂ ಆಗಿರ್ಬೇಕಲ್ಲ ಅದು ಅಂತ ಅಂತಿರ್ತೀರಾ. ಅವೆಲ್ಲವೂ ಬಿಗ್ ಬಾಸ್ ಶೋ ಈ ವರ್ಷದ ಒಂದು ಪೀಸ್ ಕೂಡ ನೋಡಿಲ್ಲ ನಾನು. ಮತ್ತು ನಿಮಗೆ ಹೆಂಗೆ ಗೊತ್ತಾಯ್ತು? ಪೇಪರಲ್ಲಿ ಬರುತ್ತೆ, ಬಿಗ್ ಬಾಸ್ ಶೋನಲ್ಲಿ ಫೈನಲಿಸ್ಟ್ ಆಗಿ ಇಂಥವ್ರು ಜನ ಬಂದಿದ್ದಾರೆ, ಇವ್ರು ಗೆದ್ದಿದ್ದಾರೆ, ನಮಗೂ ಗೊತ್ತು. ಕಾಟೇರ ಪಿಕ್ಚರ್ ಬಂದಿದೆ, ಅದರಲ್ಲಿ ಇಂಥದ್ದೊಂದು ಹಿಟ್ ಹಾಡಾಗಿದೆ, ಮಾಲಾಶ್ರೀ ಅವರ ಮಗಳಾದ ಆರಾಧನಾ ಆ್ಯಕ್ಟ್ ಮಾಡಿದ್ದಾರೆ, ನಮಗೂ ಗೊತ್ತು. ನೋಡೇ ಇಲ್ಲ ಕಾಟೇರ ಸಾಂಗ್, ಬಟ್ ನಮಗೆ ಅದು ಗೊತ್ತು. ಓಕೆ, ನೋಡೇ ಇಲ್ಲ ನಾವು ಬಿಗ್ ಬಾಸ್ ಶೋ, ಅದು ನಮಗೆ ಗೊತ್ತು. ನೀವು ಅವನ್ನೆಲ್ಲ ಅವಾಯ್ಡ್ ಮಾಡಿಬಿಟ್ರಿ ಅಂದರೆ ಸಿಕ್ಕಾಪಟ್ಟೆ ಟೈಮ್ ಸಿಗುತ್ತೆ ನಿಮಗೆ. ಒಂದು ವರ್ಷ ಎಫರ್ಟ್ ಹಾಕ್ರಿ, ಒಂದು ಜಾಬ್ ತಗೊಳ್ರಿ, ಲೈಫ್ ಎಷ್ಟು ಮಜಾ ಇರುತ್ತೆ ಅಂದರೆ, ಹೋದ ಸರಿನೂ ಹೇಳಿದ್ದೆ ನಾನು, ನಿಮ್ಗೊಂದು ಆಸೆ ಇರುತ್ತೆ ಹುಡುಗರಿಗೆ, ಐಫೋನ್ ಬೇಕು ನಮಗೆ. ಎಷ್ಟು ರೇಟ್ ಅಂತ ಮಾಡಿದ್ದೀರಿ ಇದಕ್ಕೆ? ಜಸ್ಟ್ 50,000 ರೂಪಾಯಿ ಅಷ್ಟೇ ಇದಕ್ಕೆ ಐಫೋನ್. ಇದರಲ್ಲೇ ಬೇರೆ ಬೇರೆ ವೆರೈಟಿ ಸೈಜ್ ದೊಡ್ಡಕ್ಕೆ ಅಷ್ಟಿಷ್ಟು ಬಿಟ್ಟರೆ ಇನ್ನೇನು ಭಾಳ ಬ್ರ್ಯಾಂಡಿಂಗ್ ಇರಲ್ಲ. 50,000. ಐಫೋನ್ 15 ಬೇಕು ಅಂದರೂ 15,000, 50,000. ಒಂದು ತಿಂಗಳು ಪೊಲೀಸ್ ಕಾನ್ಸ್ಟೇಬಲ್ ಸಂಬಳದ ದುಡ್ಡಿದೆ ಅಷ್ಟೇ, ಇದೇನು ಭಾಳ ಅಲ್ಲ. ನೀವು ಐಫೋನ್ ಇದೆ ಅವ್ರ ಹತ್ರ ದೊಡ್ಡ ಮನುಷ್ಯ ಏನಿಲ್ಲ ಅದು. ನೀವು ಒಂದು ಜಾಬ್ ತೊಗೊಂಡ್ರೆ ಐಫೋನ್ ನಿಮಗೆ ಬಂದು ಬಿದ್ದಿರುತ್ತೆ. ನೀವು ಒಂದು ಜಾಬ್ ತೊಗೊಂಡ್ರೆ ಅದ್ಯಾವ ಡ್ಯೂಕ್ ಬೇಕಾ ಇನ್ನೊಂದು ಬೇಕಾ ಬಂದು ಬಿದ್ದಿರುತ್ತೆ. ಒಂದು ವರ್ಷದ ಸಂಬಳ ಕರ್ನಾಟಕದಲ್ಲಿ ಕ್ಲರ್ಕ್ ಆದರೆ 6 ಲಕ್ಷ ರೂಪಾಯಿ ಇದೆ. ನೀವು ಏನು ಕೆಲಸ ಸಿಕ್ಕಿಲ್ಲ ಅನ್ಕೊಂಡು ಒಂದು ವರ್ಷ ದುಡ್ಡು ಜೋಡಿಸಿಟ್ಕೊಂಡ್ಬಿಟ್ರೆ ನೀವು ಡ್ಯೂಕ್ ಬಂತು, ಐಫೋನ್ ಬಂತು, ಹಿಂದ್ಗಡೆ ಸ್ವಲ್ಪ ದುಡ್ಡು ಇಟ್ಕೊಂಡು ಹುಡುಗಿನೂ ಹುಡುಗನ್ನು ಕೂರ್ಸ್ಕೊಂಡು ಓಡಾಡ್ಬೋದು, ಅಷ್ಟು ಆಗೋಗುತ್ತೆ ಒಂದೇ ವರ್ಷಕ್ಕೆ. That reason you start to earn. Earn ಮಾಡಬೇಕು ಅಂದರೆ ಓದಲೇಬೇಕು. ಸೊ ಯಾವುದು ನಿಮಗಿಂತ ದೊಡ್ಡದಲ್ಲ, ಯಾವುದು ಬಿಗ್ಗರ್ ಅಮೌಂಟ್ ಅಲ್ಲ. ಇನ್ನೋವಾ ಬೇಕಾ 30 ಲಕ್ಷ, ಭಾಳ ಇಲ್ಲ, 30 ಲಕ್ಷ, 30 ಲ್ಯಾಕ್. ನೀವು ಒಂದೊಳ್ಳೆ ಜಾಬ್ ತಗೊಂಡು 3-4 ತಿಂಗಳು ಸಂಬಳ ಜೋಡಿಸಿಟ್ಬಿಟ್ರೆ ಸಾಕು, ಅವರೇ ಬರ್ತಾರೆ, ಸರ್ ಕಾರ್ ತಗೊಳ್ರಿ ಅಂತ. ಕಾರ್ ಇನ್ಸ್ಟಾಲ್ಮೆಂಟಲ್ಲಿ ತಗೋ, ಯುನೋವಾದಲ್ಲಿ ಓಡಾಡು, ಏನು ವರಿ ಇಲ್ಲ. ಎಲ್ಲದಕ್ಕೂ ಬೇಕಿರೋದು 1 year maximum effort. Let's go. Silence, ಇದು ಮಂತ್ರ. ಸಕ್ಸಸ್ ಪಡೆಯೋರ್ನ ಎಲ್ಲರದು ಹುಡ್ಕೊಂಬಂದಾಗ ಸಿಕ್ಕಿದ್ ನನಗೆ ಸೀಕ್ರೆಟ್ ಅಂದರೆ ಸುಮ್ಮನಿರ್ತಾರವ್ರು. ನಿಮಗೆ ಸುಮ್ಮನಿರಕ್ಕೆ ಬರಲ್ಲ, that is a problem. ಸುಮ್ಮನಿರ್ಬೇಕು. ಸುಮ್ಮನಿರೋದು ಅಂತ ಅಂದರೆ, ಈಗ ಈ ಚಂದ್ರಿಕಾ ಹುಡುಗಿನ ತಗೊಂಡೋಗಿ ಒಂದು ರೂಮಲ್ಲಿ ಕೂಡಾಕಿ ಮೂರೊತ್ತು ಊಟ ಕೊಟ್ಟು ಸುಮ್ಮನಿರು ಅಂದರೆ ಸುಮ್ಮನಿರಲ್ಲ ಅವಳು. ಇವತ್ತು ಹೊರಗಡೆ ಏನಾಗ್ತಾ ಇರ್ಬೋದು, ಅವ್ರೇನು ಮಾಡ್ತಿರ್ಬೋದು, ಮೊಬೈಲ್ ಕೊಟ್ಬಿಟ್ರೆ ಬಿಡ್ರಿ ಸುಮ್ಮನಿರೋದೇ ಇಲ್ಲ ಅದು, ಹಿಂಗೆ ಅಂತಾನೆ ಇರ್ತೀರ. ಸುಮ್ಮನಿರೋದು ಅಂದರೆ ಖಾಲಿ ಇರಬೇಕು. ನಿಮ್ಮ ಓದೋದು ಏನಿದೆ ಅದು ಓದ್ತಾ ಇರಬೇಕು, ಮುಗೀತಾ ಸುಮ್ಮನೆ ಕೂತ್ಕೋಬೇಕು. ಓದೋದೇನಿದ್ರೆ ಓದಬೇಕು, ಮುಗೀತಾ ಸುಮ್ಮ ಕೂತ್ಕೋಬೇಕು. ನೀವು ಅರ್ಧ ಓದಿ ಎಲ್ಲಿ ಹಾಳು ಮಾಡ್ತೀರಿ ನೋಡ್ರಿ. ತುಂಬ ಕಷ್ಟಪಟ್ಟು ಆ ಆರ್ಟ್ಸ್ ಹುಡುಗರು ಎಷ್ಟು ಜನ ಇದ್ದೀರಾ? ಭಾಳ ಜನ ಆರ್ಟ್ಸ್ ಇದ್ದೀರಿ. ನಿಮ್ಮ ಬಗ್ಗೆನೇ ಎಕ್ಸಾಂಪಲ್ ಕೊಡ್ತೀನಿ. PC exam, PSI exam ಯಾವ್ದಂದ್ರೂ science ಪ್ರಶ್ನೆ ಇರ್ತಾವ ಕೊಂಡ್ಲೆ ಜಾಸ್ತಿ ಇರ್ತವೆ ಅಂತ ಹೇಳಿರ್ತಾರೆ. ಕಷ್ಟಪಟ್ಟು ಯಾವುದೋ ಬುಕ್ ಇಟ್ಕೊಂಡು ನ್ಯೂಟನ್ನ ಮೊದಲನೇ ನಿಯಮ ಇದು ಇನರ್ಷಿಯಾ, ಎರಡನೇ ನಿಯಮ ಚಲನೆ, ಮೂರನೇ ನಿಯಮ ಇದು ಆಕ್ಷನ್ ರಿಯಾಕ್ಷನ್, ಕಷ್ಟಪಟ್ಟು ಓದ್ಕೊಂಡು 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 1.5 ಗಂಟೆ ಓದಿದ್ರಿ. ಬೋರ್ ಆಗಕ್ಕೆ ಸ್ಟಾರ್ಟ್ ಆಯ್ತು. ಆಗತ್ತೆ, ನಿಮ್ದು ಅಲ್ಲದ ಸಬ್ಜೆಕ್ಟು ಬೋರ್ ಆಯಿತು. 1.5 ಗಂಟೆ ಕಷ್ಟಪಟ್ಕೊಂಡು ಓದಿ ಬೋರ್ ಆಯಿತು ಅಂತ ಏನು ಮಾಡ್ತೀರಿ ನೀವೀಗ? ನೆಕ್ಸ್ಟ್ ಕೆಲಸ ಏನು? ಮೊಬೈಲ್. ಮೊಬೈಲ್ ತಗೊಂಡು 10 ನಿಮಿಷ ಹಿಂಗೆ ಹಿಂಗೆ ಮಾಡೋಕೆ ಸ್ಟಾರ್ಟ್ ಮಾಡ್ತೀರಾ. ಬ್ರೈನಲ್ಲಿ ಒಂದು ರೂಲ್ಸ್ ಇದೆ. ಅಲ್ಲಿ ರೂಲ್ಸ್ ಏನು ಅಂದರೆ, ಯಾವುದು ಮಜಾ ಕೊಡುತ್ತೋ ಅದನ್ನ ಇಲ್ಲಿ ಇಟ್ಕೊಳ್ಳುತ್ತದು, ಯಾವುದನ್ನ ನೀವು ಕಷ್ಟಪಟ್ಟು ಕೊಡ್ತೀರೋ ಅದು ಇಟ್ಕೊಳ್ಳಲ್ಲ. ಸಿಂಪ್ಲಿ ಒಂದು ಸಣ್ಣ ಸೀನ್ ಹೇಳ್ತೀನಿ ನಿಮಗೆ, ಸ್ಮಾಲ್ ಸೀನ್. ನೀವು ಆರ್ಟ್ಸ್ನವರ ಚಂದ್ರಿಕಾ? ಎಲ್ಲರನ್ನೂ ಕೇಳ್ತಾ ಇಲ್ಲ ಅನ್ಕೋಬೇಡ್ರಿ, ಹತ್ತಿರ ಇದ್ದಾರೆ ಒಬ್ರಿಗೆ ಮಾತಾಡಿಸ್ತೀನಿ. ಯಾವ ಸಬ್ಜೆಕ್ಟು ಡಿಗ್ರಿ? ಹಾಂ, ಆರ್ಟ್ಸ್. ಯಾವ subject? History, sociology. Okay, please down. Delhi ಸುಲ್ತಾನರ ಆಳ್ವಿಕೆ ಕಾಲದಲ್ಲಿ ಕಟ್ಟಲಾದ ಮೊದಲ ಕಟ್ಟಡ ಯಾವುದು ಅಂದರೆ ಹಿಂಗಿಂಗ್ ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಒಂದು ಫಿಲ್ಮ್ನಲ್ಲಿ ಓಕೆ ದೊಡ್ಡ ರೌಡಿಗಳೆಲ್ಲ ತುಂಬ ಜನ ಬಂದ್ಬಿಡ್ತಾರೆ, ಅಂದ್ರೆ ಕಳ್ತನ ಆಗಿದೆ, ಏನೋ ಆಗಿದೆ. ಒಬ್ಬ ಹೀರೋ ತನ್ನ ಗನ್ನು ನಿಂಗೆ ಓಪನ್ ಮಾಡಿಕೊಂಡು ದೊಡ್ಡಮ್ಮ ಅಂತೇಳಿ ಹಿಂಗೆ ಗನ್ನು ಡಗ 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 ಹೊಡಿತಾನೆ. ಯಾವ ಪಿಕ್ಚರ್ ದೊಡ್ಡಮ್ಮ ಚಂದ್ರಿಕಾ?
KGF ನೋಡಿ, ಪರ್ಫೆಕ್ಟ್. ಹುಡುಗರಿಗೆ ಹೇಳೋಕ್ಕಿಂತ ಇವರೇ ಪರ್ಫೆಕ್ಟ್ ಹೇಳ್ತಾ ಇದ್ದಾರೆ. ದೊಡ್ಡಮ್ಮ ಗನ್ ಅಂದ್ರೆ ನೋಡ್ರಿ, ಅದೊಂದು ಸೀನ್ ಇಲ್ಲಿ ತಲೆಯಲ್ಲಿ ಉಳ್ಕೊಂಡ್ಬಿಟ್ಟಿದೆ. ಡೆಲ್ಲಿ ಸುಲ್ತಾನ್ಸು ಎಕ್ಸಾಮ್ಗೆಲ್ಲ ಓದಿ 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 ಹಾಕಿದ್ರು, ಫಸ್ಟ್ ಬಿಲ್ಡಿಂಗ್ ಗೊತ್ತಾಗ್ತಾ ಇಲ್ಲ. Because ಓದಿದ ನಂತರ ಮಜಾ ಕೊಟ್ಟಾಗ ಮಜಾನೇ ನೆನ್ಪಿಟ್ಕೊಳ್ಳೋದಿದ್ದು ಒಳ್ಳೇದನ್ನಲ್ಲ. ಬ್ರೈನ್ ನೀವು ಅಂದ್ಕೊಂಡಷ್ಟು ಒಳ್ಳೆ ಬ್ರೈನ್ ಅಲ್ಲ ಇದು. ಯಾರ ಬ್ರೈನ್ ಹೇಳ್ರಿ ಇದು ಮೊದಲೇ? This is brain of monkey. ಮಂಗದ ಬ್ರೈನೇ ಇದು. ಏನೋ ನೀವು ಬಟ್ಟೆ ಗಿಟ್ಟೆ ಹಾಕೊಂಡು ನೀಟಾಗಿ ಶೇವಿಂಗ್ ಮಾಡ್ಕೊಂಡು ಹೆಣ್ಮಕ್ಳು ಸಿಂಗಾರ ಮಾಡ್ತಾ ಇರೋದಕ್ಕೆ ಮಂಗದ ಥರ ಕಾಣ್ತಾ ಇಲ್ಲ. ಬೇಸಿಕಲಿ ಮಂಗದ ಬ್ರೈನ್ ಇದು. ಆ ಬ್ರೈನ್ ಇರೋದ್ರಿಂದ ಅದು ಏನು ಮಜಾ ಕೊಡುತ್ತೋ ಅದನ್ನೇ ನೆನ್ಪಿಡೋದು. ಹಂಗಾಗಿ ಓದು ಮುಗಿದ ನಂತರ ಬೇರೆದ್ ಮಾಡಬಾರ್ದು, ನೀವು ಸುಮ್ ಖಾಲಿ ಕುತ್ಕೋಬೇಕು.